ಅದನ್ನು ರೇಟ್ ಏರ್ಸ್ಯಾರ. ಬಾಂಡ್ 10 ರೂಪಾಯಿ ಬಾಂಡ್ ರೇಟ್ ಆಗೈತಿ, 100 ರೂಪಾಯಿ ಆಗೈತಿ. 100 ರೂಪಾಯಿ ಬಾಂಡ್ 500 ಆಗೈತಿ. ಅಲ್ಲಿಂದ ಪಾಪ ನಮ್ಮ ದಾರು ಕುಡಿಯೋರು ಏನ್ ಮಾಡ್ಬೇಕು, 50 ರೂಪಾಯಿ ಹೆಚ್ಚಾಗೈತಿ. ಅವ್ರು ಸ್ಟ್ರೈಕ್ ಮಾಡಿದ್ರು ಮೊನ್ನೆ ನಮ್ಮ ಬೆಳಗಾವಿ ಅಧಿವೇಶನ ಮುಂದೆ, ನಮ್ಮ ನ್ಯಾಯಯುತವಾದ ಬೇಡಿಕೆಗಳನ್ನು ಈಡೇರಿಸಲೇಬೇಕು, ಈಡೇರಿಸಲೇಬೇಕು. ಕರ್ನಾಟಕ ರಾಜ್ಯ ಮದ್ಯಪಾನ ಸಹಕಾರ ಸಂಘಕ್ಕೆ ಜಯವಾಗಲಿ, ಜಯವಾಗಲಿ. ಅವ್ರ ಬೇಡಿಕೆಗಳು ಅವ್ರು ಬರ್ದಿದ್ರು ಮನೆ ಪತ್ರದಾಗ, ನಾವು ರಾಜ್ಯ ಸರ್ಕಾರಕ್ಕೆ 35,000ದಿಂದ 40,000 ಕೋಟಿ ರೂಪಾಯಿ ಟ್ಯಾಕ್ಸ್ ತುಂಬ್ತೀವಿ, ಅದಕ್ಕೆ ನಮ್ಮ ಸಮಾಜದಲ್ಲಿ ಗೌರವ ಸ್ಥಾನ ನಮ್ಗೆ ಸಿಗಬೇಕು. ಮುಂಜಾನೆ ಸ್ಟ್ರೈಕ್ ಹೆಂಗೆ ಚಾಲು ಮಾಡ್ತಿದ್ರು ಅಂದ್ರೆ ಒಂದೊಂದು ಕ್ವಾರ್ಟರ್ ಹೊಡೆದು ಬಂದೇ ಕೊಟ್ಟಿರ್ತಿದ್ರಲ್ಲಿ. ಎರಡನೇದು, ನಾವು ಯಾವುದೇ ಬಾರಿಗೆ ಹೋದಾಗ ಶೇಂಗಾ ಪಾಪಡ್ ಪೊಕಟೆ ಕೊಡಬೇಕು. ಮೂರನೇದು, ನಮ್ಗೆ ಸಪ್ಲೈ ಮಾಡೋ ಬಾರ್ ಅಲ್ಲಿ ಸಪ್ಲೈಯರು ನಮ್ಗೆ ರೆಸ್ಪೆಕ್ಟೆಡ್ ಸರ್, ಏನು ಬೇಕು ಸರ್ ಅಂತ ಕೇಳಬೇಕು. ನಾಲ್ಕನೇದು, ನಾವು ನಿಶೆ ಹೆಚ್ಚಾಗಿ ಗಟರದಲ್ಲಿ ರೋಡದಲ್ಲಿ ಬಿದ್ದರೆ ನಮ್ಮನ್ನು ಸ್ವಚ್ಛಗೆ ತೊಳೆದು ಹೊಸ ಅರಿವಿ ಹಾಕಿ ನಮ್ಮ ಮನೆಗೆ ಬಿಟ್ಟು ಪೊಲೀಸರು ಸೆಲ್ಯೂಟ್ ಹೊಡಿಬೇಕು. ಅವ್ರದ್ದು ಡಿಮಾಂಡ್. ಹೌದು, 2,000 ರೂಪಾಯಿ ಹೆಣ್ಮಕ್ಳಿಗೆ ಕೊಟ್ಟಾರ, 1500 ರೂಪಾಯಿ ದಿವಸ 500 ರೂಪಾಯಿ ಆದ್ರೆ 1500 ಆ ಕಡೆ ಕಸೋ. ನೋಡ್ರಿ, ನಿಮ್ದು ನಿಮ್ಗೆ ಕೊಡ್ಲಕತ್ತಾರ ಅವರು. ನಡೀದೇ ಇಲ್ಲ ಸರ್ಕಾರ ಈ ರೀತಿ ಗ್ಯಾರಂಟಿಗಳಿಗೆ ಅವಕ್ಕ ಶಾಶ್ವತವಾದಂಥದ್ದಿಲ್ಲ. ಈ ಲೋಕಸಭೆ ಬಗ್ಗೆ ಎಲ್ಲ ಗ್ಯಾರಂಟಿ ಹೋಗ್ತಾವ, ಸರ್ಕಾರ ಗ್ಯಾರಂಟಿ ಇಲ್ಲ. ನಾಳೆ ಲೋಕಸಭಾ ಆದ್ಮ್ಯಾಗ ಸಿದ್ದರಾಮಯ್ಯನವ್ರು ಇಳಿಸ್ಬೇಕಂತೇಳಿ ಈಗ DK Shivakumar, Shivananda Patil ಎಲ್ಲಾರು ಪ್ಲಾನ್ ಮಾಡ್ಯಾರ. ಒಬ್ರು ಸ್ವಾಮಿಗಳಿಗೆ ಫೋನ್ ಮಾಡಿರತ್ತೆ ಬೆಳಗಾವದಾಗ, ಇದು ಬಾಗಲಕೋಟ್ನಾಗ ನಮ್ಮ DK Shivakumar, Shivananda Patil ಗುರುಗಳ ಲಿಂಗಾಯತರು ಒಕ್ಕಲಿಗರು ಒಂದಾಗುನು, ಸಿದ್ದರಾಮಯ್ಯನವ್ರು ಇಳಿಸೂನು, ನಿಮ್ಮ ಶಿವಾನಂದ ಪಾಟೀಲ್ ಉಪಮುಖ್ಯಮಂತ್ರಿ ಮಾಡ್ತೀನಿ, ಅದಕ್ಕೆ ಶಿವಾನಂದ ಪಾಟೀಲ್ ಆ ಮಗಳಿಗೆ ಆಶೀರ್ವಾದ ಮಾಡ್ರಿ ಅಂತೇಳಿ. ನೋಡಿ, ಸಿದ್ದರಾಮಯ್ಯನ ಉಳಿಸಲಾಕನು. ಅದಕ್ಕೆ ನೀನೇ ಹೇಳಿದೆ, ನಾ ಬಾಗಲಕೋಟದವ್ರು, ನೀವೇನಾರ ಹಾಲು ಮತದವರು ಕಾಂಗ್ರೆಸ್ ಓಟ್ ಹಾಕಿದ್ರೆ ಸಿದ್ದರಾಮಯ್ಯನವ್ರು ಇಳಿಸ್ತಾರ, ಬಿಜೆಪಿ ಓಟ್ ಹಾಕಿದ್ರೆ ಸಿದ್ದರಾಮಯ್ಯನವರು ಮುಂದುವರಿತಾರ, ಅದನ್ನ ವಿಚಾರ ಮಾಡಿ ಓಟ್ ಹಾಕ್ರು ಅಂತ ಹೇಳಿ. ಹಂಗೆ ಐತೆ ಇದು ಸತ್ಯ. ನಾ ಏನು ಕಟ್ಟ ಕಟ್ಟಿ ಇಲ್ಲ, ಏನೂ ಅಲ್ಲ. ಅವರೇ ಹೇಳಲ್ಲ DK Shivakumar, ನಾ ಮುಖ್ಯಮಂತ್ರಿ ಆಗ್ತೀನಿ. ಒಕ್ಕಲಿಗರ ಅವ್ರ ಸಮಾಜ ಸಭೆದಾಗ ಹೇಳ್ಯಾನ, ನಾ ಒಕ್ಕಲಿಗರು ಮುಖ್ಯಮಂತ್ರಿ ಆಗ್ಬೇಕು ಬೇಡ, ಈ ಲೋಕಸಭಾ ನಾ ಮುಖ್ಯಮಂತ್ರಿ ಆಗೋದಿನಿ, ನಾ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಎಲ್ಲ ಫಿಕ್ಸ್ ಮಾಡಿದ್ದೀನಿ, ಬುಕ್ ಮಾಡೀನಿ ಅವ್ರನ್ನ, ಅವ್ರದ್ದೇನು ಮುಟ್ಟಿಸಿಬಿಟ್ಟಿನಿ. ನೀವು ಒಕ್ಕಲಿಗರೆಲ್ಲ ಕೂಡಿ ನಾನು ತಮ್ಮನ್ನ ಆರಿಸ್ತಿರ್ಲಿಲ್ಲ ಅಂದ್ರ ನಾನು ಮುಖ್ಯಮಂತ್ರಿ ಹುದ್ದೆ ಸಿಗುದಿಲ್ಲ, ಮತ್ತೆ ಸಿದ್ದರಾಮಯ್ಯ ಮುಂದುವರಿತಾರ, ಅದಕ್ಕೆ ನೀವು ನಮ್ಮ ಸಮಾಜದವರೆಲ್ಲ ಕಾಂಗ್ರೆಸ್ಗೆ ಓಟ್ ಹಾಕತ್ತಾರೆ. ಈ ರೀತಿ ಅವ್ರವ್ರೊಳಗೆ ಜಗಳದ. ಈ ಸರ್ಕಾರ ಒಂದರ ಡೆವಲಪ್ಮೆಂಟ್ ಯಾರು ನಿಮ್ಮ MLAಗಳು ಯಾರು ಯಾವತ್ತರ ಭೂಮಿ ಪೂಜೆ ಮಾಡಿದ್ ಕೇಳಿರಿ ನೀವು ಒಂದು ವರ್ಷದಿಂದ? ನೀರಾವರಿ ಯೋಜನೆಗೆಲ್ಲ ರೊಕ್ಕ ಕೊಟ್ಟಿದ್ ಕೇಳಿರಿ?
ಊರಿಗೆ ಬಂದ್ರೆ ನೀವು ಕೇಳ್ತೀರಿ, ರೋಡ್ ಕೇಳ್ತೀರಿ, ಹೊಲಕ್ಕೆ ಹೋಗೋ ರಸ್ತೆ ಕೇಳ್ತೀರಿ, ನೀರಾವರಿ ಕೇಳ್ತೀರಿ, ಕುಡಿ ನೀರು ಕೇಳ್ತೀರಿ, ಬರಗಾಲ ಬಿದ್ದೈತಿ. ಪುಣ್ಯಾತ್ಮರಿ ಕಾಂಗ್ರೆಸ್ ಬಂದಾಗ ಒಂದು ಬರಗಾಲ ಗ್ಯಾರಂಟಿ. ಅದ್ರಾಗ ಬಂದು ಯಾರೋ ಮೊನ್ನೆ ಹೇಳಿದ್ರತ್ತ, ನೀವು ಲೀಡ್ ಕೊಡ್ಲಿಲ್ಲ ಅಂದ್ರೆ ನೀವು ಊರ್ ಕೆರೆಗೆ ನೀರು ಬಿಡೋದಿಲ್ಲ ಅಂತ. ಏನು ಅವ್ರ ಅಪ್ಪನ ಆಸ್ತಿ ಅದು? ಅದು ಹೆಂಗ್ ನೀರು ಬಿಡೋದಿಲ್ಲ ನಾವು ನೋಡ್ತೀವಿ, ನಾವು ತಯಾರದೀವಿ. ಈ ರೀತಿ ಅಂಜಿಸಬಾರ್ದು. ಯಾಕಂದ್ರೆ ಹಿಂದಕ್ಕೊಬ್ಬ ಶಿವಾನಂದ ಪಾಟೀಲ್ ಹಿಂಗೆ ಭಾಷಣ ಮಾಡೋದ್ರದೇ ಹೋದ, ನೀರಾವರಿ ಮಾಡ್ತೀನಿ ನೀರಾವರಿ ಮಾಡ್ತೀನಿ ಕಿತ್ಕೊಂಡು ಗುಡ್ಚಾಪ್ ಕಿತ್ಕೊಂಡು ಇದಕ್ಕೆ ಹೋದೆ ಬಾಗೇವಾಡಿ. ಅಲ್ಲಿ ಟೆಂಡರ್ ಪಂಡರ್ ಮುಗಿದು ಕೆನಲ್ ಎಲ್ಲ ಮುಗ್ದಾವ. ಈ ಬಾಗಲಕೋಟೆಗೆ ಸಹಿ ಹತ್ತೈತ ಗಿರೇಕಿ. ಅಲ್ಲಿ ಹೋಗಿ ಗದ್ದಿಗೌಡ್ರ ವಿರುದ್ಧ ಏನು ಅವ್ರ ಮಗಳು ಏನು ಭಾಷಣ ಮಾಡ್ತಾಳ, ಏ ನಾನು ಗಜಕೇಸರಿ ಯೋಗನ ಹುಟ್ಟಿನ. ಹೌದು, ನೀ ಗಜಕೇಸರಿ ಪ್ರಧಾನಮಂತ್ರಿ ಆಗಿದ್ರು ಆಗ್ಬೋದು ಅಂತ ಹೇಳ್ತಾಳ. ನಾಂದೆ ಪ್ರಧಾನಮಂತ್ರಿ ನೀ ಆಗ್ಲಕತ್ತಿ ಅಂದ್ರ ರಾಹುಲ್ ಗಾಂಧಿ ನಿನ್ನ ಮನ್ಯಾಗ ಗಾರ್ಡನ್ಗೆ ನೀರು ಬಿಡ್ಬೇಕೇನ, ಪ್ರಿಯಾಂಕಾ ಗಾಂಧಿ ಅನ್ನು ಟಮಾಟಿ ಉಳ್ಳಾಗಡ್ಡಿ ಹೋಳಿ ಬಾಡಿಗೆ ಮಾಡ್ಬೇಕನ, ಸೋನಿಯಾ ಗಾಂಧಿ ಬಾಡೆ ತಿಕ್ಬೇಕನ? ಒಮ್ಮೆ ಪ್ರಧಾನಮಂತ್ರಿಗೆ ಇವನ್ಕಿಂತ 10 ಪಟ್ಟು ಸ್ಪೀಡ್ ಐತಿ ಗಿರಾಕಿದು. ನಾ ಹೇಳೇನಿ ಬಾಗಲಕೋಟದಾರಿ, ನೀವು ಎಲ್ಲೆಲ್ಲಿ ಬೀಗರದಾರ ಎಲ್ಲರಿಗೂ ಹೇಳ್ರಿ. ನಾನು ನಿನ್ನೆ ನೋಡ್ರಿ ಲೋಕಾಪುರನಾಗ 5-6 ಸಾವಿರ ಜನ ಸೇರಿದ್ರು. ಬದಾಮ್ಯಾಗ ನಿನ್ನೆ 20,000 ಮ್ಯಾಗ ಜನ ಇತ್ತು. ಮೊನ್ನೆ ಸಿದ್ದರಾಮಯ್ಯ DK Shivakumar ಬಂದಾಗ 15,000 ಜನ ಇಡೀ ಲೋಕಸಭಾ. ಅದ್ರ ಬರೀ K28 passing ಇದೆ ಅದಾವ ಗಾಡಿ ಅರ್ಧ. ಅಲ್ಲಿ ಯಾರು ಸಿಗಲ್ಲ ಇವರಿಗೆ, ಇಲ್ಲಿದೆ ಹೋಯ್ತಾರ. ಇಲ್ಲಿ ಹೋಯ್ದ ಅಲ್ಲಿ ಪ್ರಚಾರ ಮಾಡೋದು, ಇವ್ರು ಬೀಗರು ಅವ್ರು ಬೀಗರು, ನೀವು ಯಾರ್ಯಾರು ಬೀಗರದ ಕಡೆಗೆ ಈಗ ಹೋಗ್ಲಕ್ ಆಗೋದಿಲ್ಲ, ಈಗ 2 ದಿವಸ ಐತಿ, ನೀವು ಫೋನ್ ಮಾಡಿ ಹೇಳ್ರಿ. ಅಲ್ಲೆಲ್ಲ ನೋಡಿದೆ ನಾಮಿನೇಷನ್ ಅರ್ಧ K20ನೇ 28 ಅಂದ್ರೆ ಅಲ್ಲಿ ಮಂದಿನೇ ಸಿಗಲ್ಲ. ನಮ್ದು ಗದ್ದಿಗೌಡದ ಮೊನ್ನೆ ನಾಮಿನೇಷನ್ 35,000 ರಿಂದ 40,000 ಜನ ಸೇರಿದ್ರು. ಪ್ರಧಾನಮಂತ್ರಿಗಳು ಬಂದಾಗ ಹೊರಗೆ ಏನು ಪೆಂಡಾಲಾಗ ಇಟ್ಟಿತ್ತು, ಅದ್ರ 4 ಪಟ್ಟು ಹೊರಗಿತ್ತು. ನಾ ಹೇಳಿ ಬಂದೀನಿ ಬಾಗಲಕೋಟದಾಗ, ನೀವು ಗಂಡಸರು ಹೆಣ್ಮಕ್ಳು ಅದಿರಿ ಇಲ್ಲ ನಿಮ್ಮ ಬಾಗಲಕೋಟ ಈ ಬಿಜಾಪುರ ಗಿರೇಕಿನ ಯಾಕೆ ತೊಗೊಂಡ್ ಬಂದಿರಿ? ನಾಳೆ ಸಣ್ಣಗೆ ನಿಮ್ಮದು DCC bank, Basaveshwara ಸಂಘ, ಸಕ್ರಿ ಫ್ಯಾಕ್ಟ್ರಿಗಳೆಲ್ಲ ಚಲೋ ಐತಲ್ಲಿ, ಅದಕ್ಕೆ ಹೋಗಿದ್ದು ಗಿರಾಕಿದು. ಮುಂದೆ ಬಾಗಲಕೋಟೆಗೆ ಹೋಗಿದ್ರ ಮತ್ತೆ ಬಾಗೇವಾಡಿ ಮುಗೀತೀಗ, ಮುಂದಿನ ಟೂರಿಂಗ್ ಪ್ಯಾಕೇಜಲ್ಲಿ ಬಾಗಲಕೋಟೆ. ಈ ರೀತಿ ಮತ್ತೇನು ಹೇಳ್ದ ಶಿವಾನಂದ ಪಾಟೀಲ್, ರೈತರು 5 ಲಕ್ಷ ರೂಪಾಯಿ ಪರಿಹಾರ ಕೊಡ್ತಾರ, ಊರ್ಲ್ ಹಾಕೋತಾರ. ಹೇಳೇನಿಲ್ರಿ? ರೈತರು 2-3 ವರ್ಷಕ್ಕೊಮ್ಮೆ ಬರಗಾಲ ಬರ್ಲಿ ಅಂತ ಬಯಸ್ತಾರ. ಕೃಷ್ಣಾ ನದಿ ಪುಕ್ಕಟತ್ತ, ಕರೆಂಟ್ ಪುಕ್ಕಟತ್ತ, ಬಂದ ಮುಖ್ಯಮಂತ್ರಿ ಬೀಜ ಗೊಬ್ಬರ ಕೊಟ್ಟಿರ್ತಾರ, ಎಲ್ಲ ಪುಕ್ಕಟ್ನಾಗ ಹೊಡಿತಾರ. ಮುಂದೆ 2-3 ವರ್ಷಿಗೆ ಒಂದ್ ಬರಗಾಲ ಬಿತ್ತಂದ್ರೆ ಸಾಲ ಮನ್ನಾ ಆಗ್ತೈತಿ, ಅದಕ್ಕೆ ಬಯಸ್ತಾರ. ಯಾರು ದೇವ್ರ ಗುಡಿಗೆ ಹೋಗಿಂತ ಯಾರು ಬೇಡ್ಕೋತಾರನ್ರಿ? ಬರಗಾಲ ಬೀಳತ್ ಯಾರು ಬೇಡ್ಕೋತಾರ? 5 ಲಕ್ಷ ರೂಪಾಯಿಗೆ ಯಾರು ಜೀವ ಕೊಡ್ತಾರ? ಅವ್ರ ಅಡಚಣೆಯಾಗಿ ತೊಂದರೆಯಾಗಿ ಮಾನ ಮರ್ಯಾದೆಗೆ ಅಂಜಿ ಇವತ್ತು ಆತ್ಮಹತ್ಯೆ ಮಾಡ್ಕೋತಾರ ರೈತರು. ನಾ ಹೇಳ್ದೆ ಶಿವಾನಂದ ಪಾಟೀಲಿಗ, ಹೌದಲ್ಪ ಮೊನ್ನೆ ಆಯ್ತು ವಿಧಾನಸಭಾದಾಗ ಜಗಳ ಆಯ್ತು ಅವನಿಗೆ ನನಗೆ, ಹೋಗೋ ನಿನ್ನಂತ ಭಾಳ ಮಂದಿ ನೋಡಿ ನಿನ್ ಮನೆಗೆ ಬಂದೆ ನಡೆಯತ್ತ. ನಾ ಹೇಳ್ದ ಅವನಿಗೆ, ಏ ಶಿವಾನಂದ ಪಾಟೀಲ, ನಾ 5 ಕೋಟಿ ರೂಪಾಯಿ ಕೊಡ್ತೀನಿ, ಊರ್ಲಾಕ ಹೋಗಿ ಬೇನ್ ಗಿಡಕ್ಕೆ. ಅಲ್ಲಿ ನಾವು DK Shivakumar ಅವನಿಗೆ ಸಪೋರ್ಟ್ ಮಾಡ್ದ. ಏ ಶಿವಾನಂದ ಪಾಟೀಲ್ ಹೇಳಿದ್ರೆ ಸತ್ಯ ಇದೆ. ನಾ ಹೇಳ್ದೆ, DK Shivakumara, ನಮ್ಮ ದೇಶದ ಪ್ರಧಾನಮಂತ್ರಿ 14 ವರ್ಷ ಗುಜರಾತದ ಮುಖ್ಯಮಂತ್ರಿ, 10 ವರ್ಷ ಈ ದೇಶದ ಪ್ರಧಾನಮಂತ್ರಿ. ಮೊನ್ನೆ ಕಾಶಿ ವಾರಣಾಸಿ ಒಳಗೆ ನಾಮಿನೇಷನ್ ಮಾಡಿದ್ರ ಅವ್ರ ಆಸ್ತಿ ಎಷ್ಟು ಗೊತ್ತೈತೆ ನಮ್ಮ ದೇಶದ ಪ್ರಧಾನಮಂತ್ರಿ? 2 ಕೋಟಿ 30 ಲಕ್ಷ. ಎಷ್ಟು ದೊಡ್ಡ ಪುಣ್ಯಾತ್ಮ ಮೋದಿ. ತಾಯಿ ತೀರ್ಕೊಂಡ್ರ ಮುಂಜಾನೆ 5:30 ಹೋಗ್ತಾರ ಅವ್ರು ಗುಜರಾತಕ್ಕೆ. 8ಕ್ಕೆ ಅಂತ್ಯಕ್ರಿಯೆ ಮಾಡಿ ತಾವೇ ಹೆಗಲು ಕೊಟ್ಟು ಒಯ್ದು ಅಂತ್ಯಕ್ರಿಯೆ ಮಾಡಿ 8:30 ಮತ್ತೆ ಬಂದು ದೇಶದ ಕೆಲಸ ಮಾಡ್ತಾರ. ಇದೇ DK Shivakumara Kotwal Ramachandra ಅಂತ ದೊಡ್ಡ ಗುಂಡ ಆಯ್ತ, ರೌಡಿ ಇದ್ದ ಬೆಂಗಳೂರ. ಅವನ ಕೈಗೆ ಚಾ ಸಿಗರೇಟ್ ತಂದು ಕೊಡು ಗಿರಾಕಿ. ಅವರಿಬ್ರು ಅಣ್ಣ ತಮ್ಮ ಎಷ್ಟು ಡಿಕ್ಲೇರ್ ಮಾಡ್ಕೊಟ್ಟಾರ ಆಸ್ತಿ ಈಗ 2,000 ಕೋಟಿ ರೂಪಾಯಿ. 10 ಪಟ್ಟನೆ ಹಿಡಿದೆ 20,000 ಕೋಟಿ ರೂಪಾಯಿ. ಒಬ್ಬ ಗುಂಡಾ ಕೈಗೆ ಸಿಗರೇಟ್ ತಂದು ಕೊಡೋ. ಈ ದೇಶದ ಪ್ರಧಾನಮಂತ್ರಿ 24 ವರ್ಷ ಸಂವಿಧಾನಾತ್ಮಕ ಹುದ್ದೆಯಲ್ಲಿರುವಂತ ನಮ್ಮ ದೇಶದ ಪ್ರಧಾನಮಂತ್ರಿ ಆಸ್ತಿ 2 ಕೋಟಿ 30 ಲಕ್ಷ. ಅದಕ್ಕೆ ನಾ ಹೇಳಿದೆ, DK Shivakumar, ನೀ ಶಿವಾನಂದ ಪಾಟೀಲ್ಕಿಂತ ಶ್ರೀಮಂತದಿಯಪ್ಪ, ಈ ರೈತರನ್ನ ಉರ್ಲೋದು ಹಾಕೊಲಕತ್ತಾರಲ್ಲ 5 ಲಕ್ಷಕ್ಕ, ನಿನಗೆ 50 ಕೋಟಿ ಕೊಡ್ತೀನಿ, ಜಾಲಿಗಿಡಕ್ಕೆ ಹೋಗಿ ಉರ್ಲ ಹಾಕೋ. ಏನು ಮಾನ ಮರ್ಯಾದೆ ಐತ್ರಿ ರೈತರ ಬಗ್ಗೆ? ದೇಶದ ಸೈನಿಕರ ಬಗ್ಗೆ ಹಾಗೆ ಮಾತಾಡ್ತಾರ. ಸೈನಿಕರು ಹೊಟ್ಟಿ ಉಪಜನಕ್ಕೆ ಸೈನ್ಯ ಸೇರ್ತಾರ. ನಿಮ್ಮ ಮಕ್ಕಳಿಗೆ ಸೇರ್ಸಪ್ಪ, ಗುರುತಾಗ್ತದೆ. ಯಾವುದೋ ಹಳ್ಳಿಯಾಗಿನ ಒಬ್ಬ ಸೈನಿಕ ಒಬ್ಬ ಸೈನ್ಯದಾಗ ಸೇರ್ಬೇಕಾದ್ರೆ ಸಾಮಾನ್ಯ ಇಲ್ಲ. ಅದಕ್ಕೆ ಆದಂತಹ ಒಂದು ತಪಸ್ಸದ. ಅದಕ್ಕೆ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಒಂದು ದೇಶದ ಹೊಸ ಒಂದು ಅಗ್ನಿಪಥ್ ಅಂತ ಹೇಳಿ ತಗೊಂಡ್ ಬಂದಾರ. ಅಗ್ನಿಪಥ್ ಅಂದ್ರೆ ಏನು? 4 ವರ್ಷ ಮಿಲಿಟರಿ ಒಳಗೆ ಕೆಲಸ ಮಾಡ್ಬೇಕು.
ಅವ್ರಿಗೆ 25ರಿಂದ 30 ಲಕ್ಷ ರೂಪಾಯಿ 4 ವರ್ಷ ನಂತರ ಅವ್ರಿಗೆ ದುಡ್ಡು ಸಿಗ್ತದೆ. ತಿಂಗಳ 50-60 ಸಾವಿರ ರೂಪಾಯಿ ಪಗಾರ ಬೇರೆ. ಅವರು ಮಿಲಿಟರಿ ಒಳಗನೆ ಮುಂದುವರಿಬೇಕಾಗಿತ್ತು ಅಂದ್ರೆ ಮುಂದುವರಿಬೋದು. ಇಲ್ಲಪ್ಪ 4 ವರ್ಷಕ್ಕೆ ಸಾಕು ನಾನು ಹಳ್ಳಿಗೆ ಹೋಗ್ತೇನೆ ಅಂದ್ರೆ 25-26 ಲಕ್ಷ ರೂಪಾಯಿ ಕೊಡ್ತಾರ. ಸರ್ಕಾರಿ ನೌಕರದ ಇದೇನಾದ ರಾಜ್ಯ ಸರ್ಕಾರ ಕೇಂದ್ರದಾಗ ರಿಸರ್ವೇಶನ್ ಕೊಡ್ತಾರ. ಒಂದ್ ವೇಳೆ ಈ 4 ವರ್ಷನಾಗ ಏನಾದ್ರೂ ದೇಶದ ಸಲುವಾಗಿ ಹುತಾತ್ಮ ಆದಂದ್ರೆ 54-55 ಲಕ್ಷ ರೂಪಾಯಿ ಅವ್ರ ಮನೆ ಕುಟುಂಬಕ್ಕೆ ಪರಿಹಾರ ಕೊಡುವಂಥದ್ದು. ಇದನ್ನ ಯಾಕೆ ಮಾಡ್ಯಾರಪ್ಪ ಅಂದ್ರ ಇನ್ನು ಹಳ್ಳಿ ಹಳ್ಳಿಯಾಗೂ ಸಹಿತ ದೇಶದ್ರೋಹಿಗಳು ಹುಟ್ಟುತ್ತಾರ. ಇವತ್ತು ಯಾವ ಅಲ್ಲಿ ಫಜಲ್ ನಾವು ಫಯಾಜ ನಾವು ಹುಬ್ಳ್ಯಾವ ಮುನ್ನೊಳ್ಳಿ ಅಂತೇಳಿ ಬೆಳಗಾವಿ ಜಿಲ್ಲಾದವ. ಪ್ರತಿಯೊಂದು ಹಳ್ಳಿಯಾಗ ಹಿಂಗ ಹುಳುಗಳು ಹುಟ್ಟುದು ಅಂದ್ರ ಪ್ರತಿಯೊಂದು ಹಳ್ಳಿಯಾಗ ಒಂದು 100 200 ನಮ್ಮ ಯುವಕರು ಮಿಲಿಟ್ರಿಗೆ ಹೋಗಿ ಬಂದು ಅಂಥದ್ದೊಂದು ಪಡೆ ಯಾವಾಗಲೂ ಇತ್ತಂದ್ರ ಇಂಥವು ಯಾವ ಇತ್ತು ಅಂದ್ರೆ ಮುಂದೆ ಮಂಡ ಮುಕ್ಕಿಸ್ಲಾಕ್ನೆ ನರೇಂದ್ರ ಮೋದಿಯವರು ಅಗ್ನಿಪಥ ಯೋಜನಾ ತಂದಾರ. ನಿಮ್ಮ ರಕ್ಷಣೆಗೆ ತಂದಂತದ್ದು. ಇವತ್ತು ಕಾಂಗ್ರೆಸ್ನ ಚುನಾವಣೆ ಪ್ರಣಾಳಿಕೆ ಹೇಳ್ತಾರ, ನಮ್ಮ ಸರ್ಕಾರ ಬಂದ್ರೆ ಅಗ್ನಿಪಥ್ ಬಂದ್ ಮಾಡ್ತೀವಿ ಅಂತ. ಎಷ್ಟು ನೀಚ ಬುದ್ಧಿ ಅದ ಇವರು. ನಮ್ಮ ಹಿಂದೂಗಳು ಸುರಕ್ಷಿತ ಇರಬಾರ್ದು ಅನ್ನೋಂಥ ಇದು ರಜಾಕರ ಹಾವಳಿ ಆಯ್ತು ಹಿಂದ ಕೈಲಿ ಹೈದರಾಬಾದ್ ಕರ್ನಾಟಕದಾಗ. ಹಿಂಗೆ ನಮ್ಮ ಹಿಂದೂಗಳನ್ನ ಒಂದೊಂದು ಮನೆ.